ನಮಸ್ಕಾರ ಕನ್ನಡಿಗರೇ
ಮತ್ತು ಕನ್ನಡದ ಪ್ರೇಮಿಗಳೇ. ಇವತ್ತು ಸಂಡೇ 2 ಮ್ಯಾಚ್ ಇದೆ. ಆಲ್ರೆಡಿ ಒಂದು ಮ್ಯಾಚ್ ಪ್ರಿಡಿಕ್ಷನ್ ನಾವು 3 ಗಂಟೆಗೆ 3 ಗಂಟೆ ನಡೆಯೋ ಮ್ಯಾಚ್ ಪ್ರಿಡಿಕ್ಷನ್ ಆಲ್ರೆಡಿ ಹೇಳಿದ್ದೀವಿ.
ಇವತ್ತು ನಂದು ಫೇವ್ರೆಟ್ ಟೀಮು ಚೆನ್ನೈ, ಮುಂಬೈ ಇದೆ.
ಮುಂಬೈ ವರ್ಸಸ್ ಚೆನ್ನೈ, ನಮ್ಮಿಬ್ಬರ ಫೇವ್ರೆಟ್ ಟೀಮ್ ಆಪೋಸಿಟ್ ಇವತ್ತು ಆಡ್ತಾ ಇದೆ. ಸೊ ಇವತ್ತಿನ ಮ್ಯಾಚ್ ಪ್ರಿಡಿಕ್ಷನ್ ಹೇಳು ಬಿ.
ಇವತ್ತು ಚೆನ್ನೈ ಫೇವ್ರೇಟು, ಆದರೆ ಮುಂಬೈ ಗೆಲ್ಲುತ್ತೆ.
ನಾವೇ ಗೆಲ್ಲೋದು. ಸೊ ನಮ್ಮಿಬ್ಬರ ಪ್ರಿಡಿಕ್ಷನ್ ಪ್ರಕಾರ ಇವತ್ತು ಮುಂಬೈ ಗೆಲ್ಲುತ್ತೆ. ಸೊ ಇವತ್ತು ನಾನು ಈಗ ಮಧ್ಯಾಹ್ನ ಮ್ಯಾಚಲ್ಲಿ ನಾನು ನನ್ನ ಟೀಮ್ ಆಡ್ತು. ಸೊ ಇವಾಗ ಇವನ್ ಟೀಮ್ ಆಡ್ಬೇಕು ಇವಾಗ my 11 ಸರ್ಕಲಲ್ಲಿ.
ನಿನ್ನೆ ನಂದು ಹೋಗ್ಬಿಟ್ಟೈತೆ, ಅದಕ್ಕೆ ಲಾಸ್ಟ್ ಆ ಮ್ಯಾಚ್ ಒಂದು ಮಾಡ್ತಾಯಿದ್ದೀನಿ,
ನೋಡೋಣ ಇವತ್ತು ಈ ಮ್ಯಾಚಲ್ಲಾದರೂ ಗೆಲ್ತಾನೋ ಏನೋ. ಸೊ ಇವಾಗ ಬಿ ಟೀಮ್ ಮಾಡೋಣ.
ಗೆಲ್ತೀನಿ. ನೋಡಿ, ಇದೇ ನನ್ನ ಟೀಮು. ಯಾಕೆ ಟೀಮ್ ಎಲ್ಲ ರೆಡಿಯಾಗಿದೆ. ನಾವು ಜಾಸ್ತಿ ಎಲ್ಲ ಏನು ಮ್ಯಾಚ್ ಬಗ್ಗೆ ಫುಲ್ಲು ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಡಲ್ಲ, ಜಸ್ಟ್ ಮ್ಯಾಚ್ ಪ್ರಿಡಿಕ್ಷನು ಯಾವ್ದು ವಿನ್ ಆಗುತ್ತೆ ಇಲ್ಲ
ಅದೇ ಅಲ್ವಾ ಆಲ್ಮೋಸ್ಟ್ ಎಲ್ಲರೂ ಪ್ರಿಫರ್ ಮಾಡೋದು, ಇದು ವಿನ್ ಆಗುತ್ತಾ ಯಾವ್ದು ವಿನ್ ಆಗುತ್ತೆ ಅನ್ನೋದೇ ಪ್ರಿಫರ್ ಮಾಡ್ತಾರೆ.
ಅದಷ್ಟೇ ಹೇಳೋದು.
ಸೊ ನಾವು ಅದೇ ಥರನೇ ಹೇಳ್ತಾ ಇದ್ದೀವಿ.
ಸೊ
ನಮ್ಮೆಲ್ಲ ವೀಡಿಯೋಸು ಮಿಸ್ ಮಾಡದೆ ನೀವು ನೋಡಿ, ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಹೇಗಿದ್ರು ನಾವು ನಿಮ್ಮೂರ ಜೋಡಿ ನಮ್ಮ.
ನೆಚ್ಚಿನ ಬಂದು ನೀವು.
ಸೊ ನಿಮ್ಮ ಸಪೋರ್ಟು ಬೆಂಬಲ ಯಾವಾಗಲೂ ನಮಗೆ ಕೊಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ. Bye bye.
Bye bye, take care.